ರಾತ್ರಿ ಹೆಚ್ಚು ಕಮ್ಮಿ ಹನ್ನೆರಡು ಮುನ್ ಬೆಳಗಿನ ತನಕ ಇದ್ದರು ವೆಹಿಕಲ್ಸ್ಗಳು. ಆದರೆ ಮಳೆ ಏಕಟ್ಟೆ ಇರುವುದರಿಂದ ನೀರು ಹೊಟ್ಟೆ ಸರದೇ ಇಲ್ಲ. ಆದರೆ ಜನ ಅಂದ್ಕೊಂಡು ಆ ಕಡೆ ಈ ಕಡೆ ಬೈಕ್ ನಿಂದ್ರಿಸಿ ಬೆಳಿಗ್ಗೆ ಬೆಳಕಾದ್ಮ್ಯಾಗ ಹೋಗಿದ್ದಾರೆ. ಎಷ್ಟೋ ಜನ ರಾತ್ರಿ ಹೋಗಿ ಬೈಕಿನ ಕೆಳಗೆ ಹಾಕೊಂಡು ಬಿದ್ದಿದ್ದಾರೆ ಇಲ್ಲಿ. ಆ ಎಲ್ಲ ಯಾರು ಎತ್ತರಕ್ಕೆ ಹೋಗ್ಬೇಕು, ಎಲ್ಲ ನೀರೇ ನೀರು ಎಲ್ಲ ಕಡೆ.
ನಾಲ್ಕು ಮೂರು ಜನ ಬಿದ್ದೈತಿ ಸರ್.
ಹೌದು, ಹಾಂ.
ರಾತ್ರಿ ಬಿದ್ದೈತಿ.
ಇಂಡಿ ಜಿಲ್ಲೆ ಮಾಡ್ಲಿಕ್ಕೆ ಶಾಸಕರಿಗೆ ಮಾಡ್ಲಿಕ್ಕೆ ನಮ್ದೇನು ತೊಂದರೆ ಇಲ್ಲ, ಭಾಳ ಒಳ್ಳೆಯ ಸಂತೋಷ ಸುದ್ದಿನೇ. ಆದರೆ ಇವು ಸಣ್ಣ ಪುಟ್ಟ ಕಾರ್ಯಗಳು ಮೊದಲು ಪೂರ್ಣಗೊಳ್ಳಬೇಕು. ಜಿಲ್ಲೆ ಆಗಬೇಕಾದ್ರೆ ಅದರದ್ದೇ ಆದ ವ್ಯವಸ್ಥೆ ಇರಬೇಕಾಗ್ತದೆ. ಆ ವ್ಯವಸ್ಥೆ ಇತ್ತಂದರೆ ಜಿಲ್ಲೆಗೂ ಒಂದು ಬೆಲೆ ಇರ್ತದೆ. ನಾಳೆ ಜಿಲ್ಲೆ ಮಾಡಿದ್ರು ಎಂಥ ಜಿಲ್ಲೆ ಮಾಡಿದ್ರು ಅಂತೇಳಿ ಜನ ಅನ್ಕೊಳ್ಳೋ ಸ್ಥಿತಿಯೊಳಗೆ ಬರಬಾರ್ದು. ರೋಡ್ಗಳು ಮೊದಲು ವ್ಯವಸ್ಥೆ ಆಗಬೇಕು, ಜನರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಎಲ್ಲ ಅನುಕೂಲ ಆದ್ರೆ ಅನುಕೂಲ ಆಗ್ತದೆ.
ನಿಮ್ಮ ಹೆಸರು ಸರ್?
ಹೋದ ವರ್ಷ ಇದೇ ಥರನ ನೀರು ನಿಂತಿತ್ತು ಅಗರ್ಖೇಡ್ ರೋಡಿಗೆ. ತಹಸೀಲ್ದಾರರು ಎಲ್ಲರೂ ಬಂದು ವಿಸಿಟ್ ಮಾಡಿದ್ರು. ಅಲ್ಲಿ ಮುನ್ಸಿಪಾಲ್ಟಿಯವರು ಸ್ಮಶಾನಕ್ಕೆ ಹೋಗೋಕೆ ಬ್ರಿಡ್ಜ್ ಕಟ್ಟಿದ್ದಾರೆ, ಕೆಳಗೆ ಹೋಗ್ಲಿಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ಆ ನೀರಿನ ವ್ಯವಸ್ಥೆ ಇಲ್ಲಾರ ಬಿಟ್ಟಕ್ಕೆ ಆ ರೋಡ್ ಎಲ್ಲ ಬಂದಾಗಿ ಕಂಪ್ಲೀಟಾಗಿ ಬ್ಲಾಕ್ ಆಗಿದೆ. ರಾತ್ರಿ ಎಷ್ಟೋ ಬೈಕ್ಗಳು ಎಷ್ಟೋ ಜನ ಬಿದ್ದುಬಿಟ್ಟಾರೆ ಕೆಳಗಡೆ. ರಾತ್ರಿ ಒಂಬತ್ತರ ನಂತರ ಯಾರೂ ನೋಡೋ ಸ್ಥಿತಿಯೊಳಗೆ ಇರಲಿಲ್ಲ. ಬೆಳಗಿನ ತನಕ ಇನ್ನೂವರೆಗೆ ಯಾರೂ ಭೇಟಿ ಕೊಟ್ಟಿಲ್ಲ. ಇಂಥ ಪರಿಸ್ಥಿತಿ ಒಳಗೆ ಸಾಮಾನ್ಯ ಜನರು ಬದುಕುದು ಹೆಂಗೆ, ಅವ್ರ ಜೀವನ ನಡ್ಸೋದು ಹೆಂಗೆ, ದಿನನಿತ್ಯ ಇಲ್ಲಿ ಸ್ಕೂಲಿಗೆ ಹೋಗೋ ಮಕ್ಕಳು ಅವು ಎಲ್ಲ ಅವ್ರ ಪರಿಸ್ಥಿತಿ ಏನು ಮಾಡಬೇಕು? ಸ್ವಲ್ಪ ತಾವು ಈ ಕಡೆ ಗಮನ ಹರಿಸ್ಬೇಕು. ಸುಮ್ಮನೆ ನಾವು ಸ್ಟೇಟ್ಮೆಂಟ್ ಕೊಡೋದು ನೀವು ಕೇಳ್ಕೊಂಡು ಕೂಡೋದಲ್ಲ, ಇದಕ್ಕೊಂದು ಏನಾದರೂ ವ್ಯವಸ್ಥೆ ಮಾಡಿದ್ರೆ ಒಳ್ಳೇದಾಗ್ತದೆ. ಇಲ್ಲದೆ ಹೋದರೆ ಮತ್ತೆ ಇದು ಪರಿಸ್ಥಿತಿ ನಾವು ಎಲ್ಲರೂ ಸೇರಿ ಹೈಕ್ ಮಾಡೋ ವ್ಯವಸ್ಥೆಗೆ ಬರಬೇಕಾಗ್ತದೆ. ಆ ಒಂದು ಪರಿಸ್ಥಿತಿಗೆ ತಾವು ತಂದು ಕೊಡಬಾರ್ದು ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೀನಿ.
ಈಗ ನೀವು
ಈಗ ನಾವು ಬೆಂಗಳೂರಿಗೆ ಹೋಗ್ಬೇಕ್ರಿ.
ರೋಡೆಲ್ಲ ಹೆಂಗೆ ಅದಾವ ರೀ ನಿನ್ನೆ ಮಳೆ?
ಹಾಂ, ರೋಡೆಲ್ಲ ಹಿಂಗ ನೋಡ್ರಿ, ಮಳೆ ಆದ ಬಿದ್ದಾದ. ಮೊನ್ನೆ ನಮ್ಮ ದೋಸ್ತ್ ಬಂದಿದ್ರಿ, ಕಾರ್ಯಕ್ರಮ ಇತ್ತು ರೀ, ಅದ್ರ ಸಂಬಂಧ ಬಂದು ಬರ್ಲಾಕತ್ತೀರಿ ಅವ ನಮ್ಮ ದೋಸ್ತ. ರಾತ್ರಿ ಬಿದ್ದ ಕೇಸಿ ಅಡ್ಮಿಟ್ ಮಾಡಿದೇವೆ ರೀ ಸರ್ಕಾರ ದವಾಖಾನಿಗೆ.
ರೋಡ್ ಸರಿ ಅದಾವ ರೀ ಕಡೆ ಎಲ್ಲ?
ಹಾಂ, ರೋಡ್ ಹಿಂಗೆ ರೀ, ಅಡ್ಡ ಬಡ್ಡ ಎಲ್ಲ ಹಿಂಗೆ.
ಹಾಂ.
ಬರೀ ಸೈಕಲ್ಗಳು ಪ್ಯಾಜ್ ಹ್ಯಾಂಗೆ ಹೊಡ್ತಾರ ನೋಡ್ರಿ, ಹಂಗೆ ಹೊಡೆದಾರ್ರಿ ಎಲ್ಲರೂ. ಸೈಕಲ್ ಪಂಚರ, ಮೋಟ್ರ್ ಸೈಕಲ್ ಹೆಂಗೆ ಪಂಚರ್ ಆಗ್ಯಾದ ನೋಡ್ರಿ, ಹಂಗೆ ಪ್ಯಾಜ್ ಹೊಡಿತಾರ ನೋಡ್ರಿ, ಕಿತ್ ಕೇಸಿ ಹಂಗೆ ಪ್ಯಾಜ್ ಹೊಡೆದಾರಿ ಎಲ್ಲ ರೋಡಿಗೆ.
ಈಗ ಖಾಸಗಿ ರೋ ಮನೆ ಮುಂದಿಂದ ಹೈಸ್ ಗಾಡಿ ಒಯ್ಲಿಕತ್ಯಾರ.
ಹಾಂ, ಈಗ ನೋಡ್ರಿ, ಈಗ ರೋಡ್ ಆ ಕಡೆ ಆತ್ರಿ, ಈಗ ಇಲ್ಲಿ ರೋಡ್ ಆದ ಹಿಂಗೆ ಹೋಗ್ಲಾಕತ್ತದ್ರಿ ಮಂದಿ.
ಇಲ್ಲಿ ನೋಡ್ರಿ, ಇಲ್ಲಿ ಕಾಣ್ತಾವ ಖಾಸಗಿ ಖಾಸಗಿ ಇದು ಮೇನ್ ರೋಡ್ ಇದು. ಅದೆಲ್ಲ ಜನ ಆ ಕಡೆ ಹೊಂಟಾರ.
ಯಾಕಂದ್ರೆ ನೀರು ನಿಂತದ್ರಿ, ಟೊಂಕ ಮಂತ ನೀರು ಆದ್ರಿ ಇಲ್ಲಿ.
ಆ ಕಡೆ ನೋಡಿ ಗಾಡಿ ನಿಂತ.
ಹಾಂ.